ಸ್ನೇಹಿತರೆ ನಮಸ್ಕಾರ, ನಾನು ತುಮಕೂರಿನ ಗೂಳೂರಿನ ಶ್ರೀ ಅನ್ನಪೂರ್ಣೇಶ್ವರಿ ಹೋಟೆಲ್ ಹತ್ರ ಇದ್ದೀನಿ ಇವತ್ತು. ಈ ಹೋಟೆಲಲ್ಲಿ ಸೌದೆ ಒಲೆನಲ್ಲಿ ಇವತ್ತು ಕೂಡ ಇಪ್ಪತ್ತಕ್ಕೂ ಹೆಚ್ಚು ವರ್ಷಗಳಿಂದ ಸೌದೆ ಒಲೆನಲ್ಲಿ ಇಡ್ಲಿನ ಬೇಯಿಸ್ತಾರೆ ಮತ್ತು ಬೋಂಡ ಮಾಡ್ತಾರೆ. ಈ ಹೋಟೆಲ್ಲು ತುಮಕೂರಿನ ಗೂಳೂರಿನ ಗಣಪತಿ ದೇವಸ್ಥಾನಕ್ಕೆ ಬಂದರೆ ಬಲಭಾಗಕ್ಕೆ ಒಂದು ಕಾಮನಕಟ್ಟೆ ಅಂತ ಒಂದು ಜಾಗ ಸಿಗುತ್ತೆ, ಅಲ್ಲಿದೆ ಶ್ರೀ ಅನ್ನಪೂರ್ಣೇಶ್ವರಿ ಹೋಟೆಲ್ಲು. ಬನ್ನಿ ಈ ಹೋಟೆಲ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಸೊ ಇದು ಬೆಳಗಿನ ತಿಂಡಿ ಸಮಯ. ಸಾಕಷ್ಟು ಜನ ಗ್ರಾಹಕರು ಈಗಾಗಲೇ ತಿಂಡಿ ಮಾಡಿ ಹೊರಡ್ತಾ ಇದ್ದಾರೆ ಮತ್ತು ತಿಂಡಿ ಕೂಡ ಬಂದಿದ್ದಾರೆ. ಸೊ ಎಲ್ಲ ಆರಾಮಾಗಿ ತಿಂಡಿ ಮಾಡ್ತಾ ಇದ್ದಾರೆ. ಈಗ ಸೌದೆ ಹೋಟೆಲಲ್ಲಿ ಒಂದು ವಿಸಿಟ್ ಕೊಡೋಣ ಬನ್ನಿ. ಸೊ ಒಲೆ ಉರಿತಾ ಇದೆ, ಎರಡು ಸೌದೆ ಒಲೆಗಳು.
ಪಾಪ ಮೊಟ್ಟೆ.
ಸೊ ಬೋಂಡ ಹಾಕಿದ್ದಾರೆ ಒಂದು ಕಡೆ. ಸೊ ಬಿಸಿ ಬಿಸಿ ಬೋಂಡ ರೆಡಿ ಆಗಿದೆ. ಇನ್ನೊಂದು ಕಡೆ ಇಡ್ಲಿ ಇಡ್ಲಿ ತೆಗಿತಾ ಇದ್ದಾರೆ. ಸೊ ಈ ಹೋಟೆಲ್ನ ಮಾಲೀಕರಾದ ರಮೇಶ್ ಅವರು ಕೆಲಸದಲ್ಲಿ ನಿರತರಾಗಿದ್ದಾರೆ. ಬಿಸಿ ಬಿಸಿ ಇಡ್ಲಿ ಈಗ ಜನಕ್ಕೆ ಬೇಕಿದೆ, ತೆಗಿತಾ ಇದ್ದಾರೆ. ಮೊಟ್ಟೆ ಯೂಸ್ ಮಾಡ್ತಾ ಇದ್ದಾರೆ ಇವರು ಪ್ರತಿದಿನ. ನಾನೊಂದು ರ್ಯಾಪರ್ ಅಂತ, ಹೆಂಗೆ ರ್ಯಾಪರ್ ಅಂತ ಒಂದು ವಿಡಿಯೋ ಮಾಡಿದ್ದೇನೆ ನಿನ್ನೆ. ನಿತಿನ್ ಅವರು ಅವ್ರ ತಂದೆಗೆ ಸಹಾಯ ಮಾಡ್ತಾ ಇದ್ದಾರೆ. ಈ ಹೋಟೆಲ್ನ ಮಾಲೀಕರಾದ ರಮೇಶ್ ಅವರ ಮಗ ಅವರು ನಿತಿನ್. ಸೊ ನೋಡಿ, ಬೆಳಗ್ಗೆ ಎಲ್ಲ ಹೋಟೆಲ್ ಕೆಲಸ ಮಾಡಿಕೊಂಡು ಕಾಲೇಜ್ಗೆ ಹೋಗ್ಕೊಂಡು ರ್ಯಾಪ್ ಕೂಡ ಮಾಡ್ತಾರೆ ಅವರು. ಇವತ್ತು ಬೆಳಗ್ಗೆ ತುಂಬ ಜನ ಬಂದಿದ್ದಾರೆ ಇಡ್ಲಿಗೆ. ಒಂದು ನಿಮಿಷ ಮಾತಾಡ್ಸೋಣ ರಮೇಶ್ ಅವ್ರನ್ನ.
ಅಲ್ಲಲ್ಲ, ಬರೀ ಎರಡೇ.
ನೀವು ಈ ಕಡೆ ಬಂದರೆ ಸ್ನೇಹಿತರೆ ಒಂದು ಸತಿ ತಪ್ಪದೆ ವಿಸಿಟ್ ಮಾಡಿ. ಇಡ್ಲಿ ಮತ್ತು ಬೋಂಡ, ಚಿತ್ರಾನ್ನ, ಪಲಾವು ಭಾಳ ಚೆನ್ನಾಗಿರುತ್ತೆ.
ಚಿತ್ರಾನ್ನ.
ಚಟ್ನಿ ಕೂಡ ತುಂಬ ಹಳೇ ಕಾಲದ ಶೈಲಿ, ಮನೆ ಇಡ್ಲಿ ಊಟದ ಥರನೇ ತಿಂಡಿ ಥರನೇ ಮಾಡ್ತಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಎಷ್ಟು ವರ್ಷದಿಂದ ಹೋಟೆಲ್ ಮಾಡ್ತಾಯಿದ್ದೀರಾ?
ಸುಮಾರು ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಆಯ್ತು ಸರ್.
ಇಪ್ಪತ್ತೆರಡು ವರ್ಷ ಆಯಿತಾ ಸರ್? ಮೊದಲಿಂದನೇ ಇದೇ ಕೆಲಸನಾ ಸರ್ ನೀವು?
ಹಾಂ, ಮೊದಲಿಂದ ಇಲ್ಲ, ಮೊದಲು ಎಲ್ಲ ನಾನು ಗಾರೆ ಕೆಲಸ ಅದು ಇದು ಮಾಡ್ತಾಯಿದ್ದೆ.
ಓಕೆ.
ತದನಂತರ ಹೋಟ್ಲು ಮಾಡಿದ್ದು.
ಯಾಕೆ ಸರ್ ಹೋಟೆಲಿಗೆ ಬಂದರೆ? ಯಾರಾದರೂ ಮೊದಲು ಮಾಡ್ತಾಯಿದ್ರ ಮನೆಯಲ್ಲಿ?
ಇಲ್ಲ ಸರ್, ನಾನೇ ಫಸ್ಟ್.
ನೀವೇ ಮಾಡ್ತಿರೋದು. ಸೊ ಏನೇನು ಮಾಡ್ತೀರಾ ಸರ್ ಬೆಳಗ್ಗೆ ತಿಂಡಿಗಿಲ್ಲಿ?
ಡೈಲಿ ಒಂದೊಂದು ಥರ ರೈಸ್ ಬಾ ರೈಸ್ಗಳು ಮಾಡ್ತೀನಿ.
ಓಕೆ
ಚಿತ್ರಾನ್ನ ಕಾಮನ್ನಾಗಿರುತ್ತೆ.
ಓಕೆ.
ಇಡ್ಲಿ ಚಿತ್ರಾನ್ನ ಬೇಕು ಅಂದಾಗ ಒಂದೊಂದು ದಿವಸ ರವೆ ಇಡ್ಲಿ.
ರವೆ ಇಡ್ಲಿನೂ ಮಾಡ್ತೀರಾ? ಸೊ ಬೋಂಡ, ಈರುಳ್ಳಿ ಬೋಂಡ ಮತ್ತು ಬೇರೆ ಮೆಣಸಿನ್ಕಾಯಿ ಬೋಂಡ, ವಡೆ ಎಲ್ಲ ಮಾಡ್ತೀರಾ?
ಹಾಂ, ಸಂಡೇ ಹಾಂ ಮಾಡ್ತೀವಿ.
ಸೊ ದಿನ ಎಷ್ಟು ಇಡ್ಲಿ ಹೋಗುತ್ತೆ ಸರ್?
ಸುಮಾರು ಒಂದು ಇನ್ನೂರು ಒಂದು ಇನ್ನೂರು ಅವರೇಜ್ ಹೋಗುತ್ತೆ.
ಇನ್ನೂರು ಮೇಲೆ, ಇನ್ನೂರು ಅವರೇಜು ಡೈಲಿ.
ಹ್ಞೂ ಹಾಂ,
ಓಕೆ. ಸೊ ಇಪ್ಪತ್ತೆರಡು ವರ್ಷದಿಂದ ಹೋಟೆಲ್ ಇದೇ ಜಾಗದಲ್ಲಿ ಮಾಡ್ತಾ ಇದ್ದೀರಾ?
ಇದೇ ಜಾಗನೇ.
ಸೊ ಸೌದೆ ಹೋಟ್ಲ್ ಅಂತಲೇ ಫೇಮಸ್ ನೀವು. ಈಗ ಮೊಟ್ಟೆ ಯೂಸ್ ಮಾಡ್ತಾ ಇದ್ದೀರಾ, ಮೊದಲು ಸೌದೆ ಎಲ್ಲ ಮಾಡ್ತಾಯಿದ್ರಿ.
ಹಾಂ, ಫಸ್ಟು ನಾನು ಪೆಟ್ಟಿಗೆ ಅಂಗಡಿ ಇಟ್ಕೊಂಡು ಬೋಂಡಾ ಕಾಫಿ ಟೀ ಮಾಡಿವೆ.
ಓಕೆ.
ಅದು ಅದಾದ ಮೇಲೆ ಈ ಜಾಗ ತಗೊಂಡು ಹೋಟೆಲ್ ಮಾಡ್ತಾಯಿದ್ದೆ.
ಈಗಲೂ ಸಂಜೆ ಹೊತ್ತೆಲ್ಲ ಬೋಂಡ ಮಾಡ್ತಾ ಇರ್ತೀರಾ?
ಹಾಂ, ಬೋಂಡಾ ಗೋಬಿ.
ಓಕೆ. ಸೊ ನಿಮಗೆ ಸಮಾಧಾನ ಇದೆಯಾ ಈ ಒಂದು ವ್ಯಾಪಾರದಲ್ಲಿ?
ಹಾಂ, ಸಮಾಧಾನ ಇದೆ. ಇದರಿಂದಲೇ ನಾವು ಮುಂದೆ ಬಂದಿರೋದು.
ಇದರಿಂದನೇ ಜೀವನ ಕಟ್ಕೊಂಡಿದ್ದೀರಾ ನಿಮಗೆ?
ಹಾಂ, ಇದು ಹಾಂ, ನಾವು ಇದನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ನಮಗೆ ಅದು ನೂರು ರೂಪಾಯಿ ಕೊಡೋರಿರಲಿಲ್ಲ ಆ ಟೈಮ್ನಲ್ಲಿ.
So okay sir. ಓಕೆ ಓಕೆ
ನಮ್ಮ ಚಿಕ್ಕಪ್ಪ ಒಬ್ಬರು ಹ್ಯಾಂಡಿಕ್ಯಾಪ್ಟು, ಅವ್ರು ನನಗೆ ಐದು ಸಾವಿರ ಕೊಡಿಸಿ ಪೆಟ್ಟಿಗೆ ಅಂಗಡಿ ಕೊಡಿಸಿ ವ್ಯಾಪಾರ ಸ್ಟಾರ್ಟ್ ಮಾಡಿಸಿದ್ರು.
okay. ಹಾಂ ಓಕೆ
ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಪೆಟ್ಟಿಗೆ ಅಂಗಡಿಯಿಂದಲೇ ಸ್ಟಾರ್ಟ್ ಆಗಿದ್ದು ನನ್ನ ಜರ್ನಿ.
ಓಕೆ ಓಕೆ. ಸೊ ನಿಮ್ಮ ಫ್ಯಾಮಿಲಿ ಎಲ್ಲ ಇದೇ ಕೆಲಸದಲ್ಲಿ ತೊಡಿಕೊಂಡಿರ್ತಾರೆ?
ಹಾಂ, ನನಗೆ ಮೊದಲೆಲ್ಲ ನಾ ಮದುವೆಗಿನ್ನ ಮುಂಚೆ ನಮ್ಮ ತಂದೆ ತಾಯಿ ಇಬ್ಬರೂ ನನಗೆ ಸಪೋರ್ಟ್ ಮಾಡಿ ಹೋಟ್ಲು ಮಾಡೋರು, ನನ್ನ ಜೊತೆಯಲ್ಲೇ ಕೆಲಸ ಮಾಡ್ಕೊಂಡು.
ಹಾಂ ಓಕೆ ಓಕೆ.
ಅದಾದ ಮೇಲೆ ನಮ್ಮ ಮಿಸ್ಸಸ್ಸು, ನಾನು, ನಮ್ಮಮ್ಮ, ಹಾಂ, ನಮ್ಮ ಅಪ್ಪಾರು ಎಲ್ಲರೂ ಮಾಡಿದೋ.
ಹಾಂ, ನಿಮ್ಮ ತಾಯಿಯವರು ಕೂಡ.
ಅಷ್ಟು ದಿವಸ ಸ್ವಲ್ಪ ದಿವಸ ನಮ್ಮ ತಂದೆಯವರು ಡೆತ್ ಆದಮೇಲೆ ನಮ್ಮ ತಾಯಿಯವರು ಸಪೋರ್ಟ್ ಮಾಡಿದ್ರು.
ಓಕೆ.
ಅವ್ರಿಗೆ ಅನಾರೋಗ್ಯದಿಂದ ಈಗ ಬರ್ತಾಯಿಲ್ಲ.
ಈಗ ಬರ್ತಾ ಇಲ್ಲ, ಹೌದು, ನಾನು ನೋಡಿದ್ದೀನಿ ಅವರಲ್ಲಿ.
ಈಗ ನಾನು ನಮ್ಮ ಮಿಸ್ಸಸ್ಸು ರಜೆ ಇದ್ದಾಗ ನಮ್ಮ ಮಗ
ಹಾಂ, ನಿಮ್ಮ ಮಗ ನಿಮ್ಮ ಮಗ. ಓಕೆ
ಸಪೋರ್ಟ್ ಮಾಡ್ತಾರೆ.
ಸರ್, ನೀವು ಈ ಮೊದಲಿಂದನೇ ಇದೇ ಜಾಗದಲ್ಲೇ ಇರೋದು ಹೋಟೆಲ್ಲು?
ಹಾಂ, ಮೊದಲಿಂದಲೂ ಇದೇ ಜಾಗನೇ, ಸ್ವಂತ ಜಾಗ.
ಸ್ವಂತ ಜಾಗ. ಈ ಹೋಟೆಲ್ ಇನ್ನೂ ದೊಡ್ಡದು ಮಾಡಬೇಕು ಅಂತ ಏನಾದ್ರು ಇದೆಯಾ?
ಆ ಥರ ಏನಿಲ್ಲ, ಇದನ್ನೇ ಇಂಪ್ರೂವ್ ಮಾಡ್ಕೊಂಡು ಹೋಗ್ಬೇಕು ಅಂತ ಇದೆ.
ಇದನ್ನೇ ಇಂಪ್ರೂವ್ ಮಾಡ್ಕೊಂಡು ಹೋಗಬೇಕು.
ಹ್ಞೂ
ಈ ಇಡ್ಲಿ ವಡೆ ಚಿತ್ರಾನ್ನ ಬಿಟ್ಟು ಬೇರೆ ದಿನ ಏನಾದ್ರು ವಿಶೇಷ ಇರುತ್ತಾ? ಶನಿವಾರ ಭಾನುವಾರ
ಹಾಂ, ಸಣ್ಣ ಹಾಂ, ಭಾನುವಾರ ಮಶ್ರೂಮ್ ಪಲಾವ್ ಮಾಡ್ತೀವಿ, ಉದ್ದಿನ ವಡೆ ಮಾಡ್ತೀವಿ ಭಾನುವಾರ.
ಉದ್ದಿನ ವಡೆ ಭಾನುವಾರ, ಮಶ್ರೂಮ್ ಪಲಾವು.
ಹಾಂ. ಹ್ಞೂ.
ಅಪ್ಪ, ಮಶ್ರೂಮ್ ಪಲಾವ್ ಎಲ್ಲ ಇಲ್ಲಿ ಗೂಳೂರಲ್ಲಿ ಜನ ತೊಗೊಂಡು ತಿಂತಿದ್ದಾರಾ?
ಹಾಂ, ತಿಂತಾರೆ ಸರ್.
ಓಕೆ, ಇಷ್ಟ ಆಗ್ತಾ ಇದೆ ಅವ್ರಿಗೆ.
ನಾವು ಸೇಮ್ ರೇಟ್ಗೆ ಕೊಡ್ತೀವಿ, ಅದರಿಂದ ತಿಂತಾರೆ.
ಹಾಂ, ಈಗೆಲ್ಲ ಹೊಸ ಟ್ರೆಂಡ್ ಅದು ಮಶ್ರೂಮ್ ಪಲಾವ್ ಅನ್ನೋದು, ಎಲ್ಲ ಕಡೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು.
ಸೊ ನೀವು ಮಾಡ್ತಾ ಇದ್ದೀರಾ?
ಹಾಂ, ನಾವು ರೇಟೆಲ್ಲ ಒಂದೇ ರೇಟು, ಫಿಕ್ಸೆಡ್.
ಒಂದೇ ರೇಟ್, ಮಾಮೂಲಿ ಚಿತ್ರಾನ್ನ.
ಹಾಂ ಹಾಂ, ಏನು ರೇಟ್ ಮಾಡ್ತೀವೋ ಅದೇ ರೇಟಿಗೆ ಕೊಡ್ತೀವಿ.
ಈಗೆಲ್ಲ ಏನು ರೇಟ್ ಇದೆ ಸರ್ ನಿಮ್ಮ ಹೋಟ್ಲಲ್ಲಿ? ಇಡ್ಲಿ ಎಷ್ಟು ರೇಟು?
ಎಲ್ಲ ಟ್ವೆಂಟಿ ಟ್ವೆಂಟಿ ರುಪೀಸ್ ಇಡ್ಲಿ, ರೈಸು ಒಂದು ಫಾರ್ಟಿ ರುಪೀಸ್, ಹಾಫ್ ತಗೊಂಡ್ರೆ ಇಪ್ಪತ್ತು ರೂಪಾಯಿ.
ಹಾಂ, ಫಾರ್ಟಿ ರುಪೀಸು, ಇಪ್ಪತ್ತು ರೂಪಾಯಿನೇ.
ಹ್ಞೂ.
ಓಕೆ
ಇಡ್ಲಿ ಇದು ಬೋಂಡ ಎಲ್ಲ ಐದು ರೂಪಾಯಿ.
ಓಕೆ ಸರ್, ಓಕೆ.
ಹ್ಞೂ. ಉದ್ದಿನ ವಡೆ ಮಾತ್ರ ಹತ್ತು ರೂಪಾಯಿ ಮಾಡ್ತೀವಿ.
ಹಾಂ ಹಾಂ ಹಾಂ
ಇನ್ನು ಇದ್ದಿದ್ದೆಲ್ಲ ಮಾಮೂಲಿ ರೇಟೇ.
ಓಕೆ.
ಇಡ್ಲಿ ವಡೆ ಸಾಂಬಾರು ಮಾಡ್ತೀವಿ ಒಂದೊಂದು ದಿವಸ.
ಹಾಂ, ಈ ಸೌದೆ ಒಲೆಯಲ್ಲಿ ಮಾಡೋದ್ರಿಂದ, ಅಂದರೆ ಮೊಟ್ಟೆ ಒಲೆ ಅಥವಾ ಸೌದೆ ಒಲೆ, ಒಟ್ಟಿನಲ್ಲಿ ಒಲೆ ಹಳೆ ಹಳೆ ಕಾಲದ ಒಲೆ, ಏನು ವಿಶೇಷ ಅಂತ ಅಂದ್ಬಿಟ್ಟು, ಏನು ಇಡ್ಲಿ ಯಾವ ಥರ ಇದಾಗುತ್ತೆ?
ಹ್ಞೂ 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 ಸರ್, ಒಂದೇ ಸಮಕ್ಕೆ ಕ್ಲೀನಾಗಿ ಬೇಯುತ್ತೆ, ಒಂದೇ ತ ಉರಿಯಲ್ಲ ಅದು.
ಹಾಂ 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 ಓಕೆ, ನಿಧಾನವಾಗಿ ಬೇಯುತ್ತೆ.
ಸುತ್ತಲೂ ಉರಿಯೋದ್ರಿಂದ ಒಂದೇ ಸಮಕ್ಕೆ ಕ್ಲೀನಾಗಿ ಬೇಯುತ್ತೆ, ನಿಧಾನವಾಗಿ ಬೇಯುತ್ತೆ. ಹ್ಞೂ, ಹದವಾಗಿ ಬೇಯುತ್ತೆ, ಅದನ್ನು ಇಷ್ಟಪಡ್ತಾರೆ.
ಸೊ ಹದವಾಗಿ ಬೇಯುತ್ತೆ ಇಡ್ಲಿ ಅಂತ. ಸೊ ಅದು ಜನ ಇಷ್ಟಪಡ್ತಾರೆ ಇವಾಗಲೂ, ಅದಕ್ಕೆ ಮುಂದುವರಿಸ್ತಾ ಇದ್ದೀರಾ ಅದನ್ನೇ ನೀವು.
ಹೌದು ಹೌದು.
ಈ ಸೌದೆ ಮೊಟ್ಟೆ ಎಲ್ಲ ಆರಾಮಾಗಿ ಸಿಗುತ್ತೆ ನಿಮಗೆ?
ನಾನು ಸ್ಟಾರ್ಟಿಂಗಿಂದಲೂ ಸೌದೆ ಒಲೆಯಲ್ಲೇ ಮಾಡ್ತಾಯಿರೋದು.
ಓಕೆ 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 ಸರ್ ನಮಸ್ಕಾರ.
ಹ್ಞೂ.
ನಮಸ್ತೆ, ನಮ್ಮ ಹೆಸರು ದೇವರಾಜು ಅಂತ, ಕಾಮನ್ಕಟ್ಟೆ ಗೂಳೂರು, ಅನ್ನಪೂರ್ಣೇಶ್ವರಿ ಹೋಟ್ಲು ಅಂತ.
ಹಾಂ ಹಾಂ ಸರ್. ಹಾಂ,
ಸರ್, ಇದು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಇದೆ ಇಲ್ಲಿ.
ಓಕೆ ಓಕೆ.
ಇಡ್ಲಿ, ವಡೆ, ಬೋಂಡ, ಬಜ್ಜಿ ಎಲ್ಲ ಭಾರಿ ಟೇಸ್ಟ್ ಇರುತ್ತೆ.
ಹಾಂ ಓಕೆ.
ಒಲೇಲಿ ಮಾಡೋದು, ಸ್ಟೌವಲ್ಲಂತೂ ಮಾಡಲ್ಲ.
ಹಾಂ ಹಾಂ,
ಚೆನ್ನಾಗೇ ಟೇಸ್ಟ್ ಇರುತ್ತೆ, ಎಲ್ಲರೂ ಬರ್ತಾರೆ, ಬ ಬರ್ತಾರೆ ಬರ್ತಾರೆ ಪ್ರತಿಯೊಬ್ಬರು ಬರ್ತಾರೆ.
ರೆಗ್ಯುಲರಾಗಿ ಬರ್ತಿರ್ತೀರಾ? ಹಾಂ ಹಾಂ ಹಾಂ
ತುಮಕೂರಿಂದನೂ ಬರ್ತಾರೆ, ಇಲ್ಲಿ ಹೊನ್ನುಡ್ಕೆ, ಗೂಳೂರು, ನಾಗೋಲಿ ಕಡೆಯಿಂದನೂ ಬರ್ತಾರೆ.
ಓಕೆ ಓಕೆ.
ಎಲ್ಲ ಬಂದು ತಿಂಡಿ ಚೆನ್ನಾಗೈತೆ, ಚೆನ್ನಾಗಿ ಮಾಡ್ತೀರಾ ಅಂತ ಬರ್ತಾರೆ. ಗೊತ್ತಾ ನನಗೆ, ನಾನು ಎಲ್ಲೇ ಇರಲಿ, ಏನೇ ಮಾಡಿರಲಿ, ಒಂಚೂರು ಟೇಸ್ಟ್ ನೋಡಿ ಅಂತ ಹೇಳ್ತಾರೆ.
ಹಾಂ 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 ಹಾಂ, ಅದ್ಯಾಕೆ ನಿಮಗೆ ಹೇಳೋದು ಅವರು?
ನಮಗೆ ಕೇಳೋದು, ನನಗೆ ಅರ್ಜೆಂಟ್ ಬಟ್ಟೆ ಇದೆ ಇರ್ರಿ ಅಂದರೂ ಕೇಳಲ್ಲ.
ಅದೇ ಯಾಕೆ ಅಂತ? ಹಾಂ, ಇಲ್ಲೇ ಕೆಲಸ ಮಾಡೋದ ನೀವು ಎದುರುಗಡೆ?
ಹ್ಞೂ, ಇಲ್ಲೇ ಇಲ್ಲೇ ಪ್ರೇ ಎದುರುಗಳನ್ನೇ ಪ್ರೇಮ್ ಟೇಲರ್ ಅಂಗಡಿಯವರು ನನಗೆ ಫುಲ್ ಟಾರ್ಚರ್ ಸರ್.
ಹಾಂ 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 ಹಾಂ
ಯಾಕೆ ನೀ ಬಾ, ಆ ಟೇಸ್ಟ್ ನೋಡು, ಈ ಟೇಸ್ಟ್ ನೋಡು.
ಹಾಂ
ನಾನು ಇಲ್ಲ ಟೇಸ್ಟ್ ಚೆನ್ನಾಗೈತೆ ಅಂದರೆ ಇನ್ನೂ ಒಂದು ಸಲ ನೋಡು, ಇನ್ನೂ ಒಂದು ಸಲ ನೋಡು ಅಂತಾರೆ.
ಹಾಂ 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 ಸೊ ಅವ್ರಿಗೆ ಸಮಾಧಾನ ಆಗೋರು ನೀವು ತಿನ್ನಬೇಕು.
ಒಟ್ನಾಗ ಅವ್ರಿಗೆ ಸಮಾಧಾನ ಆಗಬೇಕು ನನ್ನ taste.
ಹಾಂ, okay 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 sir, thank you
ಹಾಂ, okay sir, okay.
sir. ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ, ಹೇಳಿ. ನಾರಾಯಣ್ ಅಂತ ಹೇಳ್ಬಿಟ್ಟು.
ಓಕೆ.
ನಾನು ಸುಮಾರು ಹದಿಮೂರು ವರ್ಷದಿಂದ ಇಲ್ಲೇ ನಾನು ಇಲ್ಲೇ ಕೆಲಸ ಮಾಡ್ಕೊಂಡು ಇಲ್ಲೇ ಪ್ರತಿ ಯಾವ ಹೋಟ್ಲಿಗೂ ಹೋಗ್ದಂಗೆ ಒಲೆ ಒಲೆ ಇದು ಅಂತ ಹೇಳ್ಬಿಟ್ಟು ಇಡ್ಲಿ, ಚಿತ್ರಾನ್ನ, ಒಳ್ಳೆ ಫುಡ್ಡು ಇಲ್ಲಿ ಸಿಗ್ತದೆ ಅಂತ ಅಂದರೆ
ಹಾಂ ಹಾಂ,
ಬೇರೆ ಕಡೆ ಎಲ್ಲ ಹೆಂಗೆ ಮಾಡ್ತಾರೋ ನಮಗೆ ಗೊತ್ತಿಲ್ಲ.
ನೀವು ಪ್ರತಿದಿನ ಇಲ್ಲೇ ಬರ್ತೀರಾ ಹಂಗಾದ್ರೆ?
ಬಟ್ ಪ್ರತಿದಿನ ಪ್ರ ತಿಂಡಿಗೋಸ್ಕರನೇ ಇಲ್ಲಿ ಬಂದು ನಾವು ತಿಂಡಿ ತಿಂದ್ಬಿಟ್ಟು ಹೋಗ್ತೀವಿ.
ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ ಇಲ್ಲೇ ತಿಂಡಿ ತಿಂದು ಹೋಗೋದು?
ಕೆಲಸ ಇಲ್ಲೇ ತಿಂಡಿ ಹೋಗೋದು, ಎಲ್ಲೇ ಇರಲಿ, ಎಲ್ಲೇ ಕೆಲಸ ಇರಲಿ, ಬೇರೆ ಕಡೆ ಕೆಲಸ ಇರಲಿ, ಇಲ್ಲೇ ತಿಂಡಿ ತಿಂದು ಇಲ್ಲೇ ನಾವು ಕೆಲಸಕ್ಕೆ ಹದಿಮೂರು ವರ್ಷದಿಂದ ಇಲ್ಲೇ ಇದ್ರ ಮಾಡ್ತೀವಿ.
ಓಕೆ. ಹಾಂ, ಸೊ ಹದಿಮೂರು ವರ್ಷದಿಂದನೂ ಇಲ್ಲೇ ಬರ್ತಾ ಇದ್ದೀರಾ? ಅಷ್ಟು ಇಷ್ಟ ಆಗ್ಬಿಟ್ಟಿದೆ ಇಲ್ಲಿರೋ ತಿಂಡಿ ನಿಮಗೆ?
ತಿಂಡಿ ಅಂದರೆ ಇಲ್ಲಿ ಫೇವ್ರೇಟ್ ಫುಡ್ ನಮಗೆ ಚಿತ್ರಾನ್ನ ಅಂತ ಅಂದರೆ ಫೇವ್ರೇಟ್ ಫುಡ್ಡು, ಬಜ್ಜಿ ಅಂದರೆ ಫೇವ್ರೇಟು ನಮಗೆ, ಅದು ನಮಗೆ ತುಂಬ ಇಷ್ಟ.
ಹಾಂ ಹಾಂ ಓಕೆ ಓಕೆ ಹಾಂ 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 ಹಾಂ
ಅದಕ್ಕೇ ಪ್ರತಿದಿನ ನಾವು ಇಲ್ಲೇ ಬಂದು ತಿಂಡಿ ತಿಂದು ಹೋಗೋ ಹೋಗೋದು ನಾವಿಲ್ಲಿ.
Okay sir, thank you sir, thank you
ಹಾಂ ಸರಿ ಸರ್, ಆಯ್ತು.
sir. ನಮಸ್ಕಾರ.
ನಮಸ್ಕಾರ ಸರ್.
ರಮೇಶ್ ಅವ್ರ ಸ್ನೇಹಿತರು ನೀವು, ನಿಮ್ಮ ಹೆಸರು ಸರ್?
ಹ್ಞೂ ಸರ್, ಸ್ನೇಹಿತರು ರಂಗಸಮಣ್ಣ ಅಂತ.
ಓಕೆ, ಇದು ನಿಮ್ಮ ಜೊತೆ ಕೆಲಸ ಮಾಡ್ತಿದ್ರು ಅಂತ ಹೇಳ್ತೀರಾ, ಆಮೇಲೆ ಹೋಟ್ಲು ವ್ಯಾಪಾರಕ್ಕೆ ಬಂದರು.
ಆಮೇಲೆ ಒಂದು ಸುಮ್ಮನೆ ಟೀ ಅಂಗಡಿ ಇಕ್ಕನ ಅಂತ, ಸುಮ್ಮನೆ ಬಾನ್ ಭಾನುವಾರ ರಜೆ ಐತಲ್ಲ ನಮ್ಮ ಹುಡುಗರ ಕುಡಿದಾರೆ ಅಂತ, ಹಂಗಾಗಿ ಹಂಗಾಗಿ ತಿಂಗಳು ತಿಂಗಳು ಕಳೆದು ಸುಮ್ಮನೆ ತಿಂಡಿ ಹೋಟ್ಲು ಮಾಡೋಣ ಅಂತ ಮಾಡ್ದು.
ಹಾಂ ಓಕೆ. ಹಾಂ
ಅದು ಇಂಪ್ರೂವ್ ಆಯಿತು. ಅವ್ರ ಜಾಗ ಬಿಡಿಸ್ಕೊಂಡ್ರು, ತಿರ್ಗಾ ಆಮೇಲೆ ಇವ್ರದ್ದು ಇಲ್ಲಿ ಜಾಗ ತಗೊಂಡ್ರು, ಇಲ್ಲಿ ಒರಿಜಿನಲ್ಲಾಗಿ ಮಾಡ್ದು.
ಹಾಂ ಹಾಂ ನೀವು ತಿಂಡಿಗೆ ಬರ್ತಾ ಇರ್ತೀರಾ ಈಗಲೂ?
ತಿಂಡಿ ಬರ್ತಾ ಇರ್ತೀವಿ. ತಿಂಡಿ ಊಟ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಏನಿಲ್ಲ ಫಂಕ್ಷನ್ ಊಟನೂ ಮಾಡ್ತಾರೆ, ಎಲ್ಲ ಮಾಡ್ತಾರೆ sir.
ಹಾಂ okay sir, thank you sir.
Thank you sir.
ಸ್ನೇಹಿತರೆ ನೋಡಿ, ಈ ಹೋಟ್ಲಲ್ಲಿ ರಮೇಶ್ ಅವರು ಜೊತೆ ಅವರ ಮಡದಿ ಆಶಾ ಅವರು ಕೂಡ ಹೋಟೆಲಲ್ಲಿ ಬೆಳಗ್ಗೆಯಿಂದ ಕೆಲಸದಲ್ಲಿ ತೊಡಗಿಸ್ಕೊಂಡಿರ್ತಾರೆ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಸೊ ನೀವು ಹೋಟ್ಲ್ ಕೆಲಸ ಮಾಡ್ತಾ ಇರ್ತೀರ ಬೆಳಗ್ಗೆಯಿಂದನೂ?
ಹ್ಞೂ ಸರ್, ಅವ್ರ ಜೊತೆಗೆ ಸಪೋರ್ಟ್ ಮಾಡಿ ಮಾಡ್ತಾ ಇರ್ತೀನಿ ಸರ್.
ಅವರು ಇಡ್ಲಿ ಬೋಂಡ ಎಲ್ಲ ರೆಡಿ ಮಾಡಿದ್ರೆ ನೀವು ಜನಗಳಿಗೆಲ್ಲ ಇಲ್ಲಿ ಕೊಡ್ತಾ ಇರ್ತೀರಾ ಪಾರ್ಸಲ್ಲು.
ಹ್ಞೂ ಸರ್, ಹೆಲ್ಪ್ ಮಾಡ್ತೀವಿ. ಹ್ಞೂ ಸರ್.
ಖುಷಿ ಅನಿಸುತ್ತೆ ನಿಮಗೆ, ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ನಾವು ಅಂತ?
ಹಾಂ ತ ತುಂಬ ಖುಷಿ ಆಗುತ್ತೆ. ಹಾಂ, ಉದ್ಯೋಗನೇ ಇದಲ್ಲ ಸರ್.
ಓಕೆ, ನೀವು ಏನು ನಿಮ್ಮ ಹೋಟ್ಲು ವಿಶೇಷ ಏನು ಮೇಡಮ್?
ಸರ್, ಒಲೇಲಿ ಮಾಡೋದು ಒಲೇಲಿ ಮಾಡೋದೇ ವಿಶೇಷ ಸರ್. ಕಷ್ಟ.
ಒಲೆಯಲ್ಲಿ ಮಾಡೋದೇ ವಿಶೇಷ.
ಹಾಂ ಹಾಂ ಈಗಿನ ಕಾಲದಲ್ಲೆಲ್ಲ ಗ್ಯಾಸು ಮತ್ತು ಇದು ಕರೆಂಟಿಂದು ಸ್ಟವ್ವು ಆ ಥರದ್ರಲ್ಲೆಲ್ಲ ಮಾಡ್ತಿರ್ತಾರೆ.
ಹಾಂ ಹಾಂ
ಈಗ ಈಗಿನ ಫುಡ್ಗಳಲ್ಲಿ ಆ ಥರ ಮಾಡೋದ್ರಲ್ಲಿ ಆರೋಗ್ಯನೂ ಇದಾಗುತ್ತೆ.
ಓಕೆ.
ಒಲೇಲಿ ಮಾಡೋದು ತುಂಬ ಅಪರೂಪ ಅಲ್ಲ ಸರ್, ಒಲೆಲ್ಗಳಲ್ಲಿ ಮಾಡೋದು ರೇರು.
ಸೊ ಒಲೆಯಲ್ಲಿ
ಹಾಂ, ಸೌದೆ ಒಲೇಲಿ ಮಾಡೋದು, ಮಟ್ಟೆ ಒಲೇಲಿ.
ಹಾಂ
ಹಂಗಾಗಿ ಆ ಉದ್ದೇಶಕ್ಕೋಸ್ಕರ ಕಸ್ಟಮರ್ ಬರ್ತಾ ಇರ್ತಾರೆ ಸರ್ ಹೋಟ್ಲಿಗೆ.
ಈಗ ಇಡ್ಲಿ ಚಿತ್ರಾನ್ನ ಬೋಂಡ ನಿಮ್ಮ ಹೋಟೆಲಲ್ಲಿ ಫೇಮಸ್ ಅಲ್ಲ, ಇದೆಲ್ಲ ನಿಮ್ಮ ಕೈ ರುಚಿನೇ ಇಲ್ಲ ರಮೇಶ್ ಅವ್ರು ಮಾಡೋದೇನಾ?
ಹಾಂ ಸರ್. ಸರ್, ಅವ್ರು ಮಾಡ್ತಾರೆ, ಅವ್ರ ಜೊತೆ ನಾವು ಸಪೋರ್ಟ್ ಮಾಡ್ತೀವಿ ಸರ್.
ನೀವು ಸಪೋರ್ಟ್ ಮಾಡ್ತೀರಾ?
ಹ್ಞೂ ಸರ್.
ಸೊ ಯಾಕಂದರೆ ತುಂಬ ಜನ ಇಷ್ಟಪಡ್ತಾರೆ.
ಹಾಂ, ಅವ್ರು ಮಾಡಿಕೊಡ್ತಾರೆ, ನಾವು ಇಲ್ಲಿ ಎಲ್ಪ್ ಮಾಡೋದಷ್ಟೇ.
Okay okay
parcel ಕೊಡೋದು, ಇಲ್ಲಿ ತಿಂಡಿ ಕೊಡೋದು, ಆ ಥರ ಎಲ್ಲ ಮಾಡ್ತಿರ್ತೀವಿ sir.
okay madam, thank you madam, thank you.
ಹಾಂ sir, thank you sir.
ಆಮೇಲೆ ನಿಮ್ಮ ಮಗ ಚಿಕ್ಕ ವಯಸ್ಸಿಗೆ ರ್ಯಾಪರ್ ಅಂತ ಭಾಳ ಹೆಸರು ತೊಗೊಂಡಿದ್ದಾರೆ, ನಿಮ್ಮ ಮಗನ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಅವನು ಅವನು ಏನರಲ್ಲಿ ಮುಂದುವರಿಬೇಕು ಅಂತ ಇದ್ದಾನೋ ಅದರಲ್ಲಿ ಮುಂದುವರಿಲಿ ಅಂತ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ.
ಸಪೋರ್ಟ್ ಮಾಡ್ತಾಯಿದ್ದೀರಾ ನೀವು?
ಹ್ಞೂ
ಆಯಿತು ಸರ್, ಚೆನ್ನಾಗಿ ವ್ಯಾಪಾರ ಆಗಲಿ. ಇನ್ನು ನಿಮ್ಮ ಹೋಟೆಲ್ ಭಾಳ ಫೇಮಸ್ ಇದೆ, ಸೊ ಇನ್ನೂ ಹೆಸರು ಗಳಿಸಲಿ, ಇನ್ನೂ ವ್ಯಾಪಾರ ಚೆನ್ನಾಗಾಗಲಿ ಅಂತ ಎಲ್ಲರ ಬಗ್ಗೆ ಎಲ್ಲರ ಪರವಾಗಿ ನಾನು ಹಾರೈಸ್ತೀನಿ ನಿಮಗೆ.
ಹ್ಞೂ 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 ಓಕೆ, ಧನ್ಯವಾದ ಸರ್.
ತುಂಬ ಧನ್ಯವಾದಗಳು ಸರ್.